ಕಂಪ್ನಿಗಳಲ್ಲಿ ಗಾಡಿ ತೊಗೊಂಡು ಡ್ಯೂಟಿ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ ಅಂತ ಅನ್ನೋಂಥ ಡ್ರೈವರ್ಗಳೆಲ್ಲ ಇದ್ದರೆ, ಸೊ ನಿಮ್ಮ ಸುತ್ತಮುತ್ತನೇ ಈಗ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಒಂದಷ್ಟು ಕ್ಯಾಬ್ ಡ್ರೈವರ್ಗಳದ್ದು ಗ್ರೂಪ್ಗಳಿರುತ್ತೆ, ಮತ್ತು ನಿಮ್ಮ ಫ್ರೆಂಡ್ಸ್ಗಳ ಕ್ಯಾಬ್ ಡ್ರೈವಿಂಗ್ ಮಾಡ್ತಾ ಇರ್ತಾರೆ. ಸೊ ಅಂಥವ್ರ ಹತ್ರ ಕೇಳಿ ನೀವು. ಅಂದರೆ ಅವ್ರೆ ಸುಮಾರು ಜನ ಹತ್ರ ಗಾಡಿ ಇರುತ್ತೆ, ಅವ್ರಿಗೆ ಓಡ್ಸೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ನಲ್ಲ, ಅಂಥವರೆಲ್ಲ ಏನು ಮಾಡ್ತಾರೆ ಅಂತಂದರೆ ಡ್ರೈವರ್ಸ್ನ ಹುಡುಕ್ತಾ ಇರ್ತಾರೆ, ಆಯಿತಾ. ಅವ್ರಿಗೆಲ್ಲ ರೆಂಟ್ ಬೇಸಸ್ ಅವ್ರಿಗೆ ಗಾಡಿನ ಕೊಡ್ತಾರೆ, ಆಯಿತಾ.
I am also CEO.
Hi guys, welcome back to the channel Ceo Vlogs. ಎಲ್ಲರೂ ಹೇಗಿದ್ದಾರೆ? I think ಎಲ್ಲರೂ ಚೆನ್ನಾಗಿದೆ ಅಂದ್ಕೊಳ್ತೀನಿ. ಸೊ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ ಇವತ್ತು ಯಾವ ಒಂದು ವಿಷಯದ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ ಅಂತ. ಸೊ ಹೌದಾ, ಒಂದು ವಿಷಯದ ಬಗ್ಗೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ನಮ್ಮ ಚಾನಲ್ ಮೊದಲನೇ ಸರಿ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ವಿಡಿಯೋ ಕೊನೆಯಲ್ಲಿ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ. ಸುಮಾರು ಜನಕ್ಕೆ ಯಾವ ಥರ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರುತ್ತೆ, ಸುಮಾರು ಜನಕ್ಕೆ ಡ್ರೈವರ್ಸ್ಗಳಿಗೆ ಅನುಭವ ಆಗಿರುತ್ತೆ. ಏನಪ್ಪ ಅಂತಂದರೆ ಡ್ರೈವಿಂಗ್ ಫೀಲ್ಡಲ್ಲಿ ಕೆಲಸ ಮಾಡಬೇಕು, ಜಾಸ್ತಿ ಕಡಿಮೆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಅಮೌಂಟನ್ನು ಸಂಪಾದನೆ ಮಾಡಬೇಕು ಅನ್ನೋದು ಸುಮಾರು ಜನ ಡ್ರೈವರ್ಗಳ ಒಂದು ಕನಸಾಗಿರುತ್ತೆ. ಸೊ ಅದು ನನ್ನ ಒಂದು ಕನಸು ಕೂಡ ಅದೇ. ಸೊ ಅದೇ ಸುಮಾರು ಜನ ಹೇಳ್ತಾರೆ ಡ್ರೈವಿಂಗ್ ಫೀಲ್ಡ್ ಬರಬೇಡಿ, ತುಂಬ ರಿಸ್ಕು ಹಂಗೆ ಹಿಂಗೆ ಅಂತ ಅಂತಾರೆ. ಅದು ಕೈಲಾಗದಿರೋರು ಆ ಥರ ಮಾತಾಡ್ತಾರೆ, ಆಯಿತಾ. ರಿಸ್ಕ್ ತಗೊಳ್ದೇ ಆದ್ರೆ ಲೈಫಲ್ಲಿ ಅವ್ನು ಗಂಡಸೇ ಅಲ್ಲ. ಗಂಡಸಾಗಿ ಹುಟ್ಟಿದ್ಮೇಲೆ ಅವನು ಎಂಥ ರಿಸ್ಕ್ ಆದ್ರೂ ಸರಿನೇ ಒಂದ್ಸಲ ತಗೊಂಬಿಡ್ಬೇಕು. ಅದೇನೋ ಪ್ರಾಬ್ಲಮ್ ಆಗುತ್ತೆ ನಮಗೆ ಬಿಡುತ್ತೆ ಸೆಕೆಂಡರಿ, ಅದು ಆ ರಿಸ್ಕನ್ನು ಒಂದ್ಸಲ ತಗೋಬೇಕು. ಅವಾಗಲೇ ಒಂದು ಗಂಡು ಜಾತಿಗೆ ಗಂಡಸಾಗಿ ಹುಟ್ಟಿದ್ಮೇಲೆ ಅದಕ್ಕೊಂದು ಮರ್ಯಾದೆ, ಕರೆಕ್ಟ್ ಅಲ್ವಾ? ಏನಪ್ಪ ಅಂತ ಹೇಳಿದ್ರೆ ಡ್ರೈವಿಂಗ್ ಫೀಲ್ಡ್ ಮಾಡೋ ಕೆಲಸ ಮಾಡೋಕೆ ಇಷ್ಟ ಇರತ್ತೆ. ಒಬ್ಬೊಬ್ಬರ ಹತ್ರ ಬಂಡವಾಳ ಇರೋದಿಲ್ಲ, ಕಾರ್ ತಗೊಳಕ್ಕೆ ಬೆಂಗಳೂರಲ್ಲಿ ಕಾರ್ ಹಾಕೊಳ್ಳೋಕೆ ಬಂಡವಾಳ ಇರೋದಿಲ್ಲ. ಇನ್ನು ಸ್ವಲ್ಪ ಜನಕ್ಕೆ ಬಂಡವಾಳ ಇರುತ್ತೆ ಅಂತ ಅಂದ್ರೆ ಬಂಡವಾಳ ಇರುತ್ತೆ, ಗಾಡಿನೂ ತಗೊಳ್ಳೋಂಥ ಶಕ್ತಿ ಇರುತ್ತೆ. ಆದರೆ ಅವ್ರಿಗೆ ಅವ್ರಾಗ ಅವರೇ ಸ್ವಂತ ಗಾಡಿನ ಓಡಿಸೋದಕ್ಕೆ ಅವ್ರಿಗೆ ಇಷ್ಟ ಇರೋದಿಲ್ಲ, ಆಯಿತಾ. ಸೊ ಈ ಥರ ಇರ್ಬೇಕಾದ್ರೆ ಒಂದಷ್ಟು ಜನ ಡ್ರೈವರ್ಗಳು ಅಂದರೆ ಈ ಕಂಪ್ನಿಗಳಿದ್ದಾವೆ ಬೆಂಗಳೂರಲ್ಲಿ ತುಂಬಾ ಕಂಪ್ನಿಗಳಿದ್ದಾವೆ, ನಿಮಗೆ ಗೊತ್ತಿರುತ್ತೆ. ಒಂದಷ್ಟು ಕಂಪ್ನಿಗಳು ಲೀಸ್ಗೆ ಗಾಡಿಗಳನ್ನ ಅಥವಾ ಶೇರಿಂಗ್, ಪ್ರಾಫಿಟ್ ಶೇರಿಂಗಲ್ಲಿ ಗಾಡಿಗಳನ್ನ ಕೊಡ್ತಿದ್ದಾರೆ. ಆ ಗಾಡಿಗಳನ್ನ ತಗೊಂಡ್ರೆ ಏನೇನು ಪ್ರಾಬ್ಲಮ್ ಆಗುತ್ತೆ, ಏನೇನು ಕಷ್ಟಗಳು ಅನುಭವಿಸ್ಬೇಕು ಅನ್ನೋದು ನಾನು ಸುಮಾರು ಹಳೆ ವಿಡಿಯೋಗಳಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಏನು ಮಾತಾಡೋದು ಅವಶ್ಯಕತೆ ತಿರ್ಗಾ ಇಲ್ಲ. ಸೊ ಅದ್ರ ಬಗ್ಗೆ ಆ ಥರದ ಕಂಪ್ನಿಗಳಿದ್ದಾವೆ, ಅದು ಹೋಗ್ಬೇಡಿ ಅಂತ ಹೇಳೋಕೆ ನಾನು ಯಾರೂ ಅಲ್ಲ. ಅದು ನಿಮ್ಮ ನಿಮ್ಮ ಒಂದು ಇಷ್ಟ, ನೀವು ಬೇಕು ಅಂತಂದರೆ ಹೋಗಿ ಆ ಕೆಲಸನೂ ಕೂಡ ಮಾಡ್ಬೋದು. ನಾ ಏನಪ್ಪ ಹೇಳ್ತೀನಿ ಮೇಯ್ನಾಗಿ ಅಂತ ಹೇಳಿದ್ರೆ, ಈಗ ಆ ಥರ ತಗೊಳಕ್ಕೆ ಗಾಡಿ ಇಷ್ಟ ಇಲ್ಲ, ನಾನು ಕಂಪ್ನಿಗಳಲ್ಲಿ ಗಾಡಿ ತೊಗೊಂಡು ಡ್ಯೂಟಿ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ ಅಂತ ಅನ್ನೋಂಥ ಡ್ರೈವರ್ಗಳೆಲ್ಲ ಇದ್ದರೆ, ಸೊ ನಿಮ್ಮ ಸುತ್ತಮುತ್ತನೇ ಈಗ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಒಂದಷ್ಟು ಕ್ಯಾಬ್ ಡ್ರೈವರ್ಗಳದ್ದು ಗ್ರೂಪ್ಗಳಿರುತ್ತೆ, ಮತ್ತು ನಿಮ್ಮ ಫ್ರೆಂಡ್ಸ್ಗಳ ಕ್ಯಾಬ್ ಡ್ರೈವಿಂಗ್ ಮಾಡ್ತಾ ಇರ್ತಾರೆ. ಸೊ ಅಂಥವ್ರ ಹತ್ರ ಕೇಳಿ ನೀವು. ಅಂದರೆ ಅವ್ರೆ ಸುಮಾರು ಜನ ಹತ್ರ ಗಾಡಿ ಇರುತ್ತೆ, ಅವ್ರಿಗೆ ಓಡ್ಸೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ನಲ್ಲ, ಅಂಥವರೆಲ್ಲ ಏನು ಮಾಡ್ತಾರೆ ಅಂತಂದರೆ ಡ್ರೈವರ್ಸ್ನ ಹುಡುಕ್ತಾ ಇರ್ತಾರೆ, ಆಯಿತಾ. ಅವ್ರಿಗೆಲ್ಲ ರೆಂಟ್ ಬೇಸಸ್ ಅವ್ರಿಗೆ ಗಾಡಿನ ಕೊಡ್ತಾರೆ, ಆಯಿತಾ, ಓಲಾ ಉಬರ್ ಮಾಡೋದಕ್ಕೆ. ಸೊ ಆ ಥರ ಸುಮಾರು ಜನ ಇದ್ದರೆ, ನಾನು ಕೂಡ ಮುಂಚೆ ಫಸ್ಟ್ ಯಾವ್ದೋ ನಾನು ಅದೇ ಥರ ಒಂದು ಕಂಪ್ನಿ ಗಾಡಿಗಳನ್ನ ತಗೊಂಡು ಡ್ಯೂಟಿ ಮಾಡ್ತಾಯಿದ್ದೆ. ಸೊ ಯಾಕೋ ಮುಂದೆ ಅದು ಅಲ್ಲಿ ಕೊಡ್ತಂಥ ಟಾರ್ಚರು, ಅಲ್ಲಿ ಇದ್ದಂಥ ಒಂದು ಪ್ರೊಸೀಜರು ಅದೆಲ್ಲ ನಂಗೆ ಯಾಕೋ ಇಷ್ಟ ಆಗಿಲ್ಲ ನನಗೆ. ಸೊ ಅದಕ್ಕೇನಪ್ಪ ಮಾಡಿದೆ ಅಂತ ಹೇಳಿದ್ರೆ, ನಾನು ಗೊತ್ತಿರೋದು ನಮ್ಮ ಸುತ್ತಮುತ್ತ ಗೊತ್ತಿರೋ ನಮ್ಮ ಸಬ್ಸ್ಕ್ರೈಬರ್ಸ್ ಹತ್ರನೇ ಗಾಡಿ ಒಂದು ವೀಡಿಯೋ ಮಾಡಿ ಹಾಕಿದ್ದೆ, ಈ ಥರ ಗಾಡಿ ಬೇಕಾದ್ರೆ ಕೊಡೋರು ಇದ್ರೆ ಹೇಳಿ ಅಂತ. ಸೊ ಒಂದಷ್ಟು ಜನ ಗಾಡಿ ಕೊಡೋಕೆ ಮುಂದೆ ಬಂದರು, ಅಂಥವ್ರ ಹತ್ರ ಗಾಡಿ ತಗೊಂಡು ಡ್ಯೂಟಿ ಮಾಡ್ತಿದ್ದೆ. ಅವ್ರಿಗೆ ರೆಂಟ್ ಬೇಸಸ್ಸು ಇಷ್ಟಿಷ್ಟು ಅಂತ ತಿಂಗಳಿಗೆ ಕೊಡ್ತಾ ಇದೆ. ಈ ಥರ ನೀವು ಮಾಡ್ಕೊಂಡ್ರೆ ಬೆಟರು. ಯಾರೋ ಗಾಡಿ ಹುಡುಕ್ತಿದ್ರೆ, ಗಾಡಿ ಅವಶ್ಯಕತೆ ಇದೆ, ಬಂಡವಾಳ ಇಲ್ಲ ಗಾಡಿ, ಹೊಸ ಗಾಡಿ ತಗೊಳ್ಳೋಕೆ ಅನ್ನೋರಿಗೆ ಈ ಥರ ಒಂದು ಆಪರ್ಚುನಿಟಿ ಅಂದರೆ ಆಪ್ಷನ್ ಇದೆ, ಆಯಿತಾ. ಇವಾಗ ನಿಮ್ಗೆ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ. ನೀವು ಡ್ರೈವರ್ ಆಗಿ ಏನಾದ್ರು ಗಾಡಿನ ರೆಂಟಿಗೆ ಯಾರ ಹತ್ರ, ಈ ಫ್ರೆಂಡ್ಸ್ ಹತ್ರ ಆಗಿರ್ಬೋದು, ಬೇರೆ ಯಾರ ಹತ್ರ ಗಾಡಿ ರೆಂಟಿಗೆ ತಗೊಳ್ತಾ ಇದ್ರೆ ಒಂದಿಷ್ಟು ಟಿಪ್ಸ್ನ ಕೊಡ್ತೀನಿ. ಆ ಗಾಡಿಗಳನ್ನ ತಗೋಬೇಕಾದ್ರೆ ನೀವು ಏನನ್ನ ಫಾಲೋ ಅಂದರೆ ಟಿಪ್ಸ್ನ ಫಾಲೋ ಅಂದರೆ ಏನೇನು ಪ್ರೊಸೀಜರ್ನ ಫಾಲೋ ಮಾಡಬೇಕು, ಯಾವ್ದನ್ನ ಯಾವ ಥರ ನೀವು ಗಾಡಿ ತೊಗೊಂಡ್ರ ಹತ್ರ ಯಾವ ಥರ ಸೇಫು ನಿಮಗೆ ಅನ್ನೋದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ ಇವಾಗ ನಾನು, ಆಯಿತಾ. ವಿಷಯ ಹೇಳೋದಕ್ಕಿಂತ ಮುಂಚೆ ನಾನು ಇವತ್ತು ಔಟ್ಡೋರಲ್ಲಿ ವೀಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಏನಕ್ಕಂತ ನಿಮಗೆಲ್ಲ ಗೊತ್ತೇ ಇದೆ, ನಂದು ಮಗುದು ಡೆಲಿವರಿ ಆಯಿತು. ಸೊ ಅದರಿಂದ ನಾನು ನಮ್ಮ ಮನೇಲಿಲ್ಲ ನಾನು, ಪ್ಲಸ್ ಗಾಡಿನೂ ಕೂಡ ನಮ್ಮ ಅದೇ ಫ್ರೆಂಡ್ ತೊಗೊಂಡೋಗಿದ್ದಾರೆ, ಅವ್ರು ಡ್ಯೂಟಿ ಮಾಡೋದು 15 days. So after 15 days ಆದಮೇಲೆ ನಾನು ಡ್ಯೂಟಿ ಮಾಡ್ತೀನಿ ಓಲಾನ. ಸೊ ಅದಕ್ಕೋಸ್ಕರ ಈಗ ಹೊರಗಡೆ ಬಂದು ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ ನಾ ಇರೋ. ಸೊ ನೀವು ಗಾಡಿ ತೊಗೊಳ್ಬೇಕಾದ್ರೆ ಫಸ್ಟು ಡ್ರೈವರ್ಗಳು ಯಾರೇ ನಿಮ್ಮ ಗಾಡಿಗೆ ರೆಂಟಿಗೆ ಗಾಡಿನ ಅಥವಾ ಲೀಸಿಗೆ ಗಾಡಿ ತೊಗೊಳ್ಬೇಕಾದ್ರೆ ನೀವು ನೋಡ್ಬೇಕಾದಂಥ ಒಂದಷ್ಟು ವಿಷಯಗಳೇನಪ್ಪ ಅಂದರೆ, ಗಾಡಿ ತೊಗೊಳೋಕ್ಕಿಂತ ಮುಂಚೆ ಗಾಡಿ ಕಂಡೀಷನ್ ನೋಡ್ಬೇಕಾಯ್ತಾ, ಆಯಿತಾ. ಅಂದರೆ ಯಾವ ಥರ ಅಂತ ಎಕ್ಸಾಂಪಲ್ಲು, ಗಾಡಿ ತುಂಬ ಯಾವ ಮಾಡಲಲ್ಲಿ ಗಾಡಿ ಕೊಡ್ತಿದ್ದಾರೆ ನೋಡ್ಕೊಳ್ಳಿ. ಏನಕ್ಕಂದರೆ ತುಂಬ ಹಳೆ ಮಾಡಲ್ ಗಾಡಿಗಳು ಕೊಟ್ಟರೆ ತುಂಬ ರಿಪೇರಿಗಳು ಜಾಸ್ತಿ ಇರುತ್ತೆ ಗಾಡಿಗಳಲ್ಲಿ, ಆಯಿತಾ. ನೀವು ಗಾಡಿ ಈಸ್ಕೊಂಡು ಸುಮ್ಮನೆ ದುಡಿಯೋದಕ್ಕಿಂತ ಗಾಡಿಗೆ ರಿಪೇರಿಗೆ ಅಂತಲೇ ದುಡ್ಡು ಸುರಿಬೇಕು, ಅಥವಾ ರಿಪೇರಿ ಅವರೇ ಓನರ್ ರಿಪೇರಿ ಮಾಡಿಸ್ತಾರೆ ಅಂತಲೇ ಇಟ್ಕೊಳ್ಳಿ, ಆಯಿತಾ. ಆ ರಿಪೇರಿ ಮಾಡ್ಸೋಕ್ಕಂತ ನೀವು ಟೈಮ್ ಏನು ಸ್ಪೆಂಡ್ ಮಾಡ್ತೀರಾ, ಆ ಟೈಮಲ್ಲಿ ಏನು ಸ್ಪೆಂಡ್ ಮಾಡ್ತೀರಿ, ನೀವು ಡ್ಯೂಟಿ ಮಾಡೋಕ್ಕಾಗಲ್ಲ ಅವಾಗ, ಆಯಿತಾ. ಅದಕ್ಕೆ ಸ್ಪೆಂಡ್ ಮಾಡ್ಬೇಕು, ಟೈಮ್ ಹೋಗುತ್ತೆ. ಅಥವಾ ಅಂತಂದರೆ ಫ್ಯೂಲ್ ವೇರಿಯಂಟ್ ಯಾವ ಗಾಡಿ ನೋಡ್ತಾ ಇದ್ದೀರಾ ಅದನ್ನು ನೋಡ್ಕೊಳ್ಳಿ. ಏನಕ್ಕಂದ್ರೆ ನಿಮ್ಮದು ಅರ್ನಿಂಗ್ ಮಾಡೋದಕ್ಕೆ ಯಾವ ಸ್ವಲ್ಪ ಯಾವ ಎಷ್ಟೇ ಅರ್ನಿಂಗ್ ಮಾಡಿದ್ರು ನೀವು ಸ್ವಲ್ಪ ಅರ್ನಿಂಗ್ ಮಾಡೋದು ಜಾಸ್ತಿ ಉಳಿತಾಯ ಆಗೋದನ್ನೇ ನೋಡಬೇಕಾಗತ್ತೆ ನಾವು, ಅಲ್ವಾ. ಸೊ ಒಂದು ಗಾಡಿ ಪೆಟ್ರೋಲ್ ಗಾಡಿ ತೊಗೊಳ್ತೀರಾ, ಪೆಟ್ರೋಲ್ ಪ್ಲಸ್ CNG ತೊಗೊಳ್ತಾ ಇದ್ದೀರಾ ಅಥವಾ ಡೀಸೆಲ್ ಗಾಡಿ ನೋಡ್ತಾ ಇದ್ದೀರಾ, ಅದನ್ನು ಒಂದು ನೋಡಿಕೊಂಡು ಚೂಸ್ ಮಾಡ್ಕೊಳ್ಳಿ. ಅಲ್ಲಿಂದ ಗಾಡಿ ಓನರ್ ಹತ್ರ ನೀವು ಏನು ಮಾತಾಡ್ಕೋಬೇಕು ಗಾಡಿ ಈಸ್ಕೊಳ್ಳೋಕ್ಕಿಂತ ಮುಂಚೆ ಅಂತ ಹೇಳಿದ್ರೆ, ನೀವು ಗಾಡಿ ಈಸ್ಕೊಂಡ್ಮೇಲೆ ಡ್ಯೂಟಿ ಮಾಡ್ತೀರಾ, ಡ್ಯೂಟಿ ಮಾಡ್ಬೇಕಾದ್ರೆ ಯಾರಿಗೇ ಆದರೂ ಯಾರೇ ಆದರೂ ಅಷ್ಟೇ ಬೇಕು ಬೇಕಂತ ಹೋಗಿ ಆಕ್ಸಿಡೆಂಟ್ ಮಾಡೋದಾಗಲಿ, ಒಬ್ಬ ಬೇರೆ ಗಾಡಿ ಗುದ್ದೋದಾಗಲಿ ಯಾರು ಮಾಡೋಕ್ಕೆ ಹೋಗಲ್ಲ. ಅದು ನಮಗೂ ಗೊತ್ತಿರಲ್ಲ ಏನಕ್ಕೆ ಆಕ್ಸಿಡೆಂಟ್ ಆಗುತ್ತೆ, ಎದುರುಗಡೆ ಬರೋನೇ ತಪ್ಪು ಮಾಡ್ಬೋದು, ಇಲ್ಲ ನಾವೇ ತಪ್ಪು ಮಾಡ್ಬೋದು, ಈಗ ಗೊತ್ತಾಗಲ್ಲ ಯಾರು ಮಾಡ್ತಾರೆ ಏನಕ್ಕೆ ಅಂತ. ಬೇಕು ಬೇಕು ಅಂತ ಯಾರಂತೂ ಮಾಡೋಕ್ಕೆ ಹೋಗಲ್ಲ ಬೇಕು ಬೇಕು ಅಂತ, ಕರೆಕ್ಟ್ ಅಲ್ವಾ ಆಕ್ಸಿಡೆಂಟ್ನ. ಸೊ ನೀವು ಗಾಡಿ ಇಸ್ಕೋಬೇಕಾದ್ರೆ ಯಾವುದೇ ಡ್ರೈವರ್ ಆದರೂ ರೆಂಟಿಗೆ ಅಥವಾ ಲೀಸಿಗೆ ನಿಮ್ಮ ಗಾಡಿಗಳನ್ನ ಇಸ್ಕೊಳ್ಬೇಕಾದ್ರೆ ಓನರ್ ಹತ್ರ, ಗಾಡಿ ಓನರ್ ಹತ್ರ ಒಂದು ಅಗ್ರಿಮೆಂಟ್ ಮಾಡಿಸ್ಕೋಬೇಕಾಗತ್ತೆ ನೀವು, ಆಯಿತಾ. ಒಂದು ಅಗ್ರಿಮೆಂಟ್ ಮಾಡಿಸ್ಕೊಂಡು ಮುಂದೆ ಹೋಗೋದು ಬೆಟರು, ಆಯಿತಾ. ಆ ಅಗ್ರಿಮೆಂಟ್ ಏನೆಲ್ಲ ನೀವು ಮೆನ್ಷನ್ ಮಾಡಿಸಿರ್ಬೇಕು ಅಂತ ಹೇಳಿದ್ರೆ, ಅಥವಾ ಅವರೇ ಅಗ್ರಿಮೆಂಟ್ ಮಾಡಿಸ್ಕೊಟ್ರು ಈ ಪಾಯಿಂಟ್ಸ್ಗಳನ್ನ ನೀವು ಹೇಳಿ ಅವ್ರಿಗೆ ಈ ಥರ ಎಲ್ಲ ಮೆನ್ಷನ್ ಮಾಡಿ ಅಂತ, ನಿಮ್ಮ ಪಾಯಿಂಟ್ಸ್ ಏನೇನಿದೆ ಅದನ್ನೆಲ್ಲ ಹೇಳಿ, ಅವ್ರ ಪಾಯಿಂಟ್ಸ್ ಏನೇನಿದೆ ಅದನ್ನೆಲ್ಲ ಮೆನ್ಷನ್ ಮಾಡಿ ಅಗ್ರಿಮೆಂಟ್ ಮಾಡಿಸ್ಕೊಳ್ತಾರೆ, ಆಯ್ತಾ. ಹೇಳಿ ಓನರ್ಗೆ ಏನಂತ ಹೇಳಿದ್ರೆ, ಗಾಡಿ ಮೇಂಟೆನೆನ್ಸ್ ಎಲ್ಲ ತಿಂಗಳು ಒಂದ್ಸಲ ಅವ್ರದ್ದೇ ಇರುತ್ತೆ, ಅದು ಆಯಿಲ್ ಚೇಂಜ್ ಆಗಿರ್ಬೋದು ಏನೇ ಆಗಿರ್ಬೋದು ಅದು ಅವ್ರದ್ದೇ ಇರುತ್ತೆ, ಆಯಿತಾ. ಅದು ನೀವು ಕೊಡೋ ಅಮೌಂಟಲ್ಲಿ ಮೈನಸ್ ಮಾಡ್ಕೊಂಡು ಕೊಡಿ, ಇಲ್ಲ ಅಂದರೆ ಅವರೇ ಯಾರು ಮಾಡಿಸ್ಕೊಡ್ತಾರೆ, ಆಯಿತಾ. ಆ ಥರ ಮಾತಾಡ್ಕೊಳ್ಳಿ. ಇನ್ನೊಂದೇನಪ್ಪ ಅಂತಂದರೆ, ಆಕ್ಸಿಡೆಂಟ್ ಗಾಡಿ ಏನಾದರೂ ಅನಾವಶ್ಯಕವಾಗಿ ಆಕ್ಸಿಡೆಂಟ್ ಆಯಿತು ಅಂತಂದರೆ ಇನ್ಸೂರೆನ್ಸ್ನ ಕ್ಲೈಮ್ ಮಾಡ್ಕೊಳ್ಬೇಕಾಗತ್ತೆ. ಗಾಡಿ ಓನರ್ ಗಾಡಿಗಳಿಗೆ ಇನ್ಸೂರೆನ್ಸ್ ಇರುತ್ತೆ. ಗಾಡಿ ಏನಾದರೂ ಅಕಸ್ಮಾತ್ ಏನಾದರೂ ಹೆಚ್ಚು ಕಮ್ಮಿ ಆಕ್ಸಿಡೆಂಟ್ ಆಗಿ ತುಂಬ ದೊಡ್ಡದಾಗಿ ಏನು ಡ್ಯಾಮೇಜ್ ಆಯಿತು ಏನಾದ್ರು ಆಯಿತು ಅಂತಂದಾಗ ಡ್ರೈವರ್ಗಳಾದ ನೀವು ಕೂಡ ಅಲ್ಲೇ ಸಾಲ್ವ್ ಮಾಡ್ಕೊಳ್ಳೋಕೆ ಒಂದು ಸೆಟಲ್ಮೆಂಟ್ ಮಾಡ್ಕೊಳ್ಳೋಕೆ ನೋಡಿ. ನಿಮ್ಮ ತಪ್ಪಾಗಿದ್ರು ಅಥವಾ ಬೇರೆಯವ್ರ ತಪ್ಪಾಗಿದ್ರು ಕೂಡ ಅಲ್ಲೇ ಸ್ಪಾಟಲ್ಲೇ ಒಂದು ಸೆಟಲ್ಮೆಂಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಅಕಸ್ಮಾತ್ ಆಗಿಲ್ಲ ಅಂತಂದ್ರೂ ಡ್ರೈವರ್ ಹತ್ರ ನೀವು ಓನರ್ ಹತ್ರ ನೀವು ಏನಂತ ಮಾತಾಡಿರ್ಬೇಕಾಗತ್ತೆ ಅಂತ ಗಾಡಿ ಇಸ್ಕೋಬೇಕಾದ್ರೆ, ಮತ್ತು ಅಗ್ರಿಮೆಂಟಲ್ಲಿ ಏನಪ್ಪ ಒಂದು ಪಾಯಿಂಟ್ ಇರಬೇಕು ಅಂತ ಹೇಳಿದ್ರೆ, ಗಾಡಿ ಏನಾದರೆ ಆಕ್ಸಿಡೆಂಟ್ ಆದರೆ ಆ ಗಾಡಿಗೆ ಇನ್ಸೂರೆನ್ಸ್ನ ಕ್ಲೈಮ್ ಮಾಡಲೇಬೇಕು. ಡ್ರೈವರ್ಗಳ ಹತ್ರ ಯಾವುದೇ ಕಾರಣಕ್ಕೂ ದುಡ್ಡು ಇಸ್ಕೊಳ್ಳೋಂಗಿಲ್ಲ. ಯಾವ ಆಕ್ಸಿಡೆಂಟ್ ಆದಾಗ ನೀವು ಯಾವಾಗ ದುಡ್ಡು ಕೊಡಬೇಕು ಅಂತ ಹೇಳಿದ್ರೆ, ಇನ್ಸೂರೆನ್ಸ್ ಕ್ಲೈಮ್ ಮಾಡಿ ಆ ಕ್ಲೈಮ್ ಆಗಿರೋಕ್ಕಿಂತ ಜಾಸ್ತಿ ಅಮೌಂಟ್ ಇನ್ನು ಸ್ವಲ್ಪ ಕೈಯಿಂದ ಹಾಕಬೇಕು ಅನ್ನೋ ಟೈಮಲ್ಲಿ ನೀವು ಹಾಕ್ಬೇಕಾಗತ್ತೆ. ಅದೇನು ಮಾಡೋಕ್ಕಾಗಲ್ಲ, ಆಯಿತಾ? ಡ್ರೈವರ್ಗಳು ಹಾಕ್ಬೇಕಾಗತ್ತೆ. ಅದ್ರ ಒಳಗಡೆ ಏನಾದರೂ ಇನ್ಸೂರೆನ್ಸ್ ಕವರ್ ಏನು ಕವರ್ ಆಗುತ್ತೆ, ಅದ್ರ ಒಳಗಡೆ ಏನಾದರೂ ಕಾಸ್ಟ್ ಆಗಿದ್ರೆ ರಿಪೇರಿ ಮಾಡಿಸೋದು, ರೆಡಿ ಮಾಡಿಸೋದು ಗಾಡಿನ, ಅದನ್ನು ಓನರೇ ಮಾಡಿಸ್ಕೋಬೇಕು. ಈ ಪಾಯಿಂಟನ್ನು ನೀವು ಅಗ್ರಿಮೆಂಟಲ್ಲೇ ಹಾಕ್ಸ್ಬೇಕು ಮತ್ತು ಓನರ್ ಹತ್ರ, ಗಾಡಿ ಓನರ್ ಹತ್ರ ನೀವು ಮಾತಾಡ್ಕೋಬೇಕಾಗತ್ತೆ. ಓಕೆ, ನಾ ಅಗ್ರಿಮೆಂಟ್ ಮಾಡಿಸ್ಕೊಳ್ಬೇಕಾದ್ರೆ ಮಾತಾಡ್ಬೇಕಾದ್ರೆ ಫಸ್ಟೇ ಓನರ್ಗಳ ಹತ್ರ ಯಾವ ಥರ ಮಾತಾಡಿ ಅಂತ ಹೇಳಿದ್ರೆ, ಮಿನಿಮಮ್ ಗಾಡಿನ ಒಂದು ವರ್ಷಕ್ಕೆ ಅಗ್ರಿಮೆಂಟ್ ಮಾಡ್ಕೊಳ್ಳಿ. ಓಕೆನಾ? ಒಂದು ವರ್ಷದಿಂದ ಮಿನಿಮಮ್ 3 ವರ್ಷ ತನಕ ಅಗ್ರಿಮೆಂಟ್ ಮಾಡ್ಕೊಳ್ಳಿ. ಮಧ್ಯದಲ್ಲೆಲ್ಲವೇ ನೀವು ಗಾಡಿನ ಓನರ್ಗೆ ಕೊಡೋ ಆಗಿರೋದು ಇರಬಾರ್ದು, ಕೊಡೋ ಥರ ಇರಬಾರ್ದು. ಏನಕ್ಕಂದ್ರೆ ಅವ್ರ ಪರ್ಸ್ನಲ್ ಯೂಸ್ಗೆ ಅವ್ರ ಊರಿಗೆ ಹೋಗ್ಬೇಕು ಅನ್ನಾಗ ಆ ಥರ ಈ ಥರ ಅದಕ್ಕೆಲ್ಲ ಕೊಡೋ ಥರ ಇರಬಾರ್ದು. ಒಂದ್ಸಲ ಅಗ್ರಿಮೆಂಟ್ ಮಾಡಿ ನಿಮ್ಮ ಗಾಡಿ ಕೊಟ್ಟರು ಅಂದಮೇಲೆ ಅಗ್ರಿಮೆಂಟ್ ಮುಗ್ದಾದ್ಮೇಲಿಂದ ನೀವು ಏನಾದ್ರು ಮಾತಾಡ್ಕೊಂಡು ನೀವು ಏನು ಅಗ್ರಿಮೆಂಟ್ ಮುಂದುವರಿಸ್ತೀರಾ ಏನು ಅನ್ನೋದನ್ನು ಮಾತಾಡ್ಕೊಳ್ಳಿ ನೀವುಗಳು. ಅದ್ರ ಮಧ್ಯದಲ್ಲಿ ಗಾಡಿನ ಯಾವುದೇ ಕಾರಣಕ್ಕೂ ಓನರ್ ಕೇಳಿದ್ರು, ಅದಕ್ಕೆ ಕೇಳಿದ್ರು, ಇದಕ್ಕೆ ಕೇಳಿದ್ರು, ಹಬ್ಬಕ್ಕೆ ಅದಕ್ಕೆ ಊರಿಗೆ ಹೀಗೆ ಅಂತಂದರೆ ಕೊಡೋಕೆ ಹೋಗ್ಬಿಡಿ. ಏನಕ್ಕಂದ್ರೆ ಆ ಥರ ಕೊಡ್ತಾ ಕೂತ್ಕೊಂಡ್ರೆ ಗಾಡಿನ ದುಡಿಯೋಕ್ಕಾಗಲ್ಲ, ಅವತ್ತೊಂದು ದಿವಸ ನಿಮ್ಗೆ ಲಾಸ್ ಆಗುತ್ತೆ, ನಿಮ್ಮ ಕಮಿಟ್ಮೆಂಟ್ಗಳು ಕ್ಲಿಯರ್ ಆಗಲ್ಲ, ಆಯಿತಾ? ಪೇಮೆಂಟ್ ವಿಚಾರಕ್ಕೆ ಬಂದರೆ ಪೇಮೆಂಟನ್ನು ಮಾತಾಡ್ಕೊಳ್ಬೇಕಾದ್ರೆ ಒಂದು ಹೇಳ್ತೀನಿ, ನಿಮ್ಮ ಒಂದು ಒಳ್ಳೇದಕ್ಕೆ ಹೇಳ್ತೀನಿ ನಾನು. ಯಾಕಂದ್ರೆ ನನಗೂ ಅನುಭವ ಆಗಿರೋದ್ರಿಂದ, ಗಾಡಿ ಇಸ್ಕೊಂಡು ನನಗೂ ಅನುಭವ ಆಗಿರೋದ್ರಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ನೀವು ಪೇಮೆಂಟ್ ಮಾತಾಡ್ಕೊಳ್ಬೇಕಾದ್ರೆ ಓನರ್ಗಳ ಹತ್ರ ಯಾವ ಥರ ಮಾತಾಡ್ಕೊಳ್ಳಿ ಅಂದರೆ, ಡೈಲಿ ಬೇಸಸ್ ಪೇಮೆಂಟ್ನ ಮಾತಾಡ್ಕೊಳ್ಳಿ, ಇಲ್ಲಾಂದರೆ ವೀಕ್ಲಿ ಬೇಸಸ್ ಮಾತಾಡ್ಕೊಳ್ಳಿ. ನೀವೇನಾದರೂ ಡೈಲಿ ಅಂತ ವೀಕ್ಲಿ ಕೊಡಲ್ಲ, ಮಂತ್ಲಿ ಮಾತಾಡ್ಕೊಳ್ತೀನಿ ಅಂತಂದರೆ ಕಷ್ಟ ಆಗೋದು ನಿಮಗೇನೆ, ಆಯಿತಾ? ನಾಳೆ ದಿವಸ ಕಷ್ಟ ನಿಮಗೂ ಕೂಡ ಆಗುತ್ತೆ, ಡ್ರೈವರ್ ಪಾಪ ಗಾಡಿ ಕೊಟ್ಟಿರೋ ಓನರ್ಗೂ ಪ್ರಾಬ್ಲಮ್ ಆಗುತ್ತೆ ಅದು, ಆಯಿತಾ? ನನ್ನ ಒಂದು ಗಾಡಿ ಇಸ್ಕೊಂಡಿದ್ದಾಗಲೂ ಕೂಡ ಆ ಥರ ಪ್ರಾಬ್ಲಮ್ ಆಗಿರೋದ್ರಿಂದ, ನಾನು ಫೇಸ್ ಮಾಡಿರೋದ್ರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ, ನಾಳೆ ದಿವಸ ನಿಮ್ಗೆ ಪ್ರಾಬ್ಲಮ್ ಆಗಬಾರ್ದು, ಆ ಥರ ಇಶ್ಯೂ ನಿಮ್ಗೆ ಆಗಬಾರ್ದು ಅನ್ನೋ ರೀಸನಿಂದ ನಿಮ್ಗೆ ಇದನ್ನು ಹೇಳ್ತಾ ಇದ್ದೀನಿ. ಡೈಲಿ ಪೇಮೆಂಟ್ ಮಾತಾಡ್ಕೊಂಡ್ರೆ ಏನಂತಂದರೆ, ನೀವು ಡೈಲಿ ಏನು ದುಡಿತೀರ ಅದರಲ್ಲಿ ಅವನು ಡ್ರೈವರ್ ಎಷ್ಟು ಮಾತಾಡಿರ್ತಾರೆ, ಓನರ್ ಎಷ್ಟು ಮಾತಾಡಿರ್ತಾರೆ, ಆ ಪೇಮೆಂಟನ್ನು ನೀವು ಡೈಲಿ ಅವ್ರ ಅಕೌಂಟ್ಗೆ ಹಾಕ್ಬಿಡಿ, ಆಯ್ತಾ? ಅವಾಗ ನಿಮಗೆ ಅಮೌಂಟ್ ಏನು ಪೆಂಡಿಂಗ್ ಇರೋದಿಲ್ಲ, ಆಯಿತಾ? ಅಥವಾ ಅದು ಆಗಿಲ್ಲ ಅಂತಂದರೆ ವೀಕ್ಲಿ ಇಟ್ಕೊಳ್ಳಿ, ವಾರಕ್ಕೊಂದ್ಸಲ ಈ ಥರ ಹಾಕ್ಕೊಡ್ತೀನಿ, ಸೋಮವಾರದಿಂದ ಭಾನುವಾರ ತನಕ ಮಾಡಿರೋದನ್ನು ಭಾನುವಾರ ನೈಟ್ ಹಾಕ್ತೀನಿ ನಿಮಗೆ, ಅವತ್ತೊಂದು ದಿವಸದ್ದು ಪೇಮೆಂಟ್ ವೀಕ್ಲಿ ಪೇಮೆಂಟ್ ಮಾಡ್ತೀನಿ ಅಂತ ಅಂದ್ಕೊಳ್ಳಿ. ವೀಕ್ಲಿ ಮಂತ್ಲಿ ಅಂತ ಹೇಳಿದಾಗ ಏನಾಗುತ್ತೆ ಅಂತಂದರೆ, ಅಯ್ಯೋ ಇನ್ನೊಂದು ಟೈಮ್ ಇದೆ, ಟೈಮ್ ಡ್ರೈವರ್ಗೆ ಫೀಲ್ಡ್ ಟೈಮ್ ಅಂತ ಅಂತಾರೆ, ಸೋಂಬೇರಿ ಫೀಲ್ಡ್, ಆಯಿತಾ? ಆ ಥರ ಸೋಂಬೇರಿ ಬಿದ್ದುಬಿಟ್ಟಿರ್ತೀವಿ, ಮೈಗಳ್ತನ ತೋರಿಸ್ತೀವಿ ನಾವಲ್ವಾ? ಸೊ ಅವಾಗ ಏನಾಗುತ್ತೆ, ಮಂತ್ಲಿ ಪೇಮೆಂಟ್ ಅಲ್ವಾ, ಇನ್ನೂ ಟೈಮ್ ಆಯ್ತು ಟೈಮ್ ಆಯ್ತು ಕೊಡೋದ ಕೊಡೋದ ಅಂದ್ಬಿಟ್ಟು ದುಡಿತೀವಿ, ಒಂದು ದಿವಸ ದುಡಿತೀವಿ, ಒಂದು ದಿವಸ ದುಡಿಯಲ್ಲ, ಆ ಥರ ಸೋಂಬೇರಿ ಆಗೋಗಿರ್ತೀವಿ. ಅವಾಗ ಒಂದು ಪೇಮೆಂಟ್ಗೆ ಹತ್ರ ಬಂತು ಅನ್ನೋ ಟೈಮಲ್ಲಿ ದುಡ್ಡಿರಲ್ಲ, ಅದಕ್ಕೆ ಇದಕ್ಕೆ ಖರ್ಚು ಮಾಡ್ಕೊಂಡ್ಬಿಡ್ತೀವಿ, ಆ ಥರ ಆಗ್ಬಿಡುತ್ತೆ. ಪಾಪ ಗಾಡಿ ಕೊಟ್ಟಿರ್ತಾರೆ, ಸೊ ಗಾಡಿ ಓನರ್ಗಳಿಗೂ ತೊಂದರೆ ಆಗಬಾರ್ದು, ಪ್ಲಸ್ ನಿಮಗೂ ಕೂಡ ಒಂದು ರಿಸ್ಕ್ ಆಗಬಾರ್ದು ಗಾಡಿ ಅಂದರೆ ಅವ್ರಿಗೆ ದುಡ್ಡು ಕೊಡೋಂಥ ಟೈಮ್ನಲ್ಲಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪೇಮೆಂಟ್ ಮಾತಾಡ್ಕೊಳ್ಬೇಕಾದ್ರೆ ವೀಕ್ಲಿ ಪೇಮೆಂಟ್ ಇಲ್ಲ ಡೈಲಿ ಪೇಮೆಂಟ್ ಮಾತಾಡ್ಕೊಂಡು. ಇಂಪಾರ್ಟೆಂಟ್ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನೀವು ಡ್ರೈವರ್ ಅಂತಂದರೆ ನೀವೇ ಫ್ಯೂಲ್ ಹಾಕೊಂಡು ಓಡಿಸ್ತೀರಾ, ಮನೆಗೆ ತೊಗೊಂಡು ನಿಲ್ಸ್ಕೊಡ್ತೀರಾ, ಎಲ್ಲ ಎಲ್ಲ ಓಕೆ.
ಊಬರೇ ಮಾಡ್ಕೊಳ್ಳಿ, ಓಲಾ ಆದರೂ ಮಾಡ್ಕೊಳ್ಳಿ, ಯಾವುದಾದ್ರೂ ಮಾಡ್ಕೊಳ್ಳಿ. ಮತ್ತು ಅವ್ರ ಓನರ್ಗಳು ಏನಂತ ಹೇಳಿದ್ರೆ, ಓಲಾ ಅದೇ ಮಾಡಬೇಕು, ಊಬರೇ ಮಾಡಬೇಕು, ಇಲ್ಲ ನೀವು ಓಲಾನೇ ಮಾಡಬೇಕು, ಎರಡು ಮಾಡ್ಬೋದು, ಎರಡು ಅಂದರೆ ಎರಡು ನೀನು ಆನ್ ಮಾಡ್ಕೋಬೋದು, ಆ ಥರ ಏನೂ ಹೇಳೋಂಗಿಲ್ಲ. ಮತ್ತು ನಿಮ್ಮ ಪರ್ಸ್ನಲ್ ಡ್ಯೂಟಿ ಬೇಕು ಅಂದರೆ ಪರ್ಸ್ನಲ್ ಡ್ಯೂಟಿಗಳು ಯಾರು ಫ್ರೆಂಡ್ಸ್ ಏನಾದ್ರು ಔಟ್ ಸ್ಟೇಷನ್ ಎಲ್ಲಾರು ಟ್ರಿಪ್ಗಳಿಗೆ ಹೋಗ್ತಿದ್ದಾರೆ ಅಂತಂದರೆ ಆ ಟ್ರಿಪ್ಗಳನ್ನ ಕೂಡ ತೊಗೊಂಡು ಹೋಗ್ಬೋದು ನೀವು. ಸೊ ಆ ಥರ ಯಾವುದಕ್ಕೂ ಅವರು ರಿಸ್ಟ್ರಿಕ್ಷನ್ ಇರಬಾರ್ದು, ಆಯಿತಾ? ಓನರ್ ಕಡೆಯಿಂದ ಆ ಥರ ಯಾವುದೂ ರಿಸ್ಟ್ರಿಕ್ಷನ್ ಇರಬಾರ್ದು. ಆ ಥರ ಇತ್ತು ಅಂತಂದರೆ ಅಂಥ ಗಾಡಿಗಳಿಗೆ ಕೈನೇ ಹಾಕೋಕೆ ಹೋಗ್ಬಿಡಿ, ಅಂಥ ಗಾಡಿಗಳನ್ನ ತೊಗೊಳಕ್ಕೆ ಹೋಗ್ಬಿಡಿ, ಆಯಿತಾ? ಇನ್ನೊಂದು ಪಾಯಿಂಟ್ ಏನಪ್ಪ ಮಾತಾಡ್ಕೊಳ್ಳಿ ಅಂತಂದರೆ, ನಿಮಗೆ ಗೊತ್ತಿದೆ ಕೊರೋನಾ ಆ ಥರ ಎಲ್ಲ ಬಂದ ಮೇಲಿಂದ ಎಷ್ಟು ಜನಕ್ಕೆ ಡ್ರೈವರ್ಗಳಿಗೆ ಲಾಸ್ ಆಯಿತು. ಸ್ವಂತ ಗಾಡಿ ಇಟ್ಕೊಂಡಿರೋರ್ಗೆ ಆದ್ರೂ ಪರವಾಗಿಲ್ಲ, ರೆಂಟ್ ಗಾಡಿ ಇಸ್ಕೊಂಡಿರೋರ್ಗೆ ಆಗಿರ್ಬೋದು, ಎಲ್ಲರಿಗೂ ಲಾಸ್ ಆಗಿದೆ, ಇಲ್ಲ ಅಂತಿಲ್ಲ. ಸೊ ಆ ಥರ ಮುಂದೆ ಪ್ರಾಬ್ಲಮ್ ಆಗಬಾರ್ದು. ನಾನು ನೆಕ್ಸ್ಟ್ ಕೊರೋನಾ ಥರ ಇನ್ನೊಂದು ಬರಲ್ಲ ಅಂತ ಹೇಳೋಕ್ಕಾಗಲ್ಲ, ಯಾವ ಥರ ಬರುತ್ತೆ ಏನು ಅಂತ ಗೊತ್ತಾಗಿಲ್ಲ. ನಿಮಗೆ ಗೊತ್ತಿದೆ ಇಲ್ಲಿ ರೀಸೆಂಟಾಗಿ ಏನು ನ್ಯೂಸ್ ಬರ್ತಿದೆ ಅಂತಂದರೆ, ತಿರ್ಗಾ ಏನೋ ಕೊರೋನಾ ಬರ್ತೈತೆ ಹಂಗೆ ಹಿಂಗೆ ಅಂತೆಲ್ಲ ನ್ಯೂಸ್ ಬರ್ತಾ ಇದೆ. ಅದು ಎಷ್ಟು ನಿಜನ ಎಷ್ಟು ಸುಳ್ಳಲ್ಲ ನಮಗಂತೂ ಗೊತ್ತಿಲ್ಲ. ಅದು ನಮ್ಮ ಸೇಫ್ಟಿ ನಾವು ಇರಬೇಕಲ್ವಾ? ಸೊ ಯಾರಾದರೂ ಗಾಡಿನ ರೆಂಟಿಗೆ ನೀವು ಈಸ್ಕೊಳ್ತಾ ಇದ್ದೀರಾ ಅಂತ ಓನರ್ಗಳ ಹತ್ರ ಇದನ್ನು ಮಾತಾಡ್ಕೊಳ್ಳಿ. ಈ ಥರ ಕೊರೋನಾ ಆ ಥರ ಈ ಥರ ಏನಾದ್ರು ಬಂದರೆ ಮತ್ತು ಸ್ಟ್ರೈಕ್ಗಳಾದಾಗ ಅವತ್ತೊಂದು ದಿವಸ ನಾವೇನು ಮಾಡೋಕ್ಕಾಗಲ್ಲ, ನಾವು ಡ್ಯೂಟಿ ಗಾಡಿನೇ ಅಲೋ ಬಿಡಲ್ಲ, ಗಾಡಿಗಳನ್ನೇ ರೋಡ್ಗೆ ಬಿಡಲ್ಲ ಅಂತ ಅನ್ನೋ ಟೈಮಲ್ಲಿ ನಾವು ದುಡಿಯೋಕ್ಕಾಗಲ್ಲ, ಆಯಿತಾ? ಅಂಥ ಟೈಮ್ನಲ್ಲಿ ಅವತ್ತೊಂದು ದಿವಸದ್ದು ಪೇಮೆಂಟನ್ನು ನಾವು ಕೊಡೋದಿಲ್ಲ ಅಂತ ಮಾತಾಡ್ಕೊಳ್ಳಿ, ಓಕೆ. ನಾವು ಮುಂಚೆನೇ ಇದನ್ನು ಅಗ್ರಿಮೆಂಟಲ್ಲಿ ಮಾಡಿಸ್ಬೇಕು ಮತ್ತು ನಿಮ್ಮ ಮಾತಲ್ಲೂ ಕೂಡ ಹೇಳಿರ್ಬೇಕಾಗತ್ತೆ ಓನರ್ಗಳಿಗೆ. ಅದನ್ನು ಮಾಡ್ಕೊಳ್ಳಿ. ಪರ್ಸ್ನಲಾಗಿ ನೀವೇನೋ ರಜಾ ಹಾಕೊಂಡು ಅದು ಕೊಡಬೇಕಾಗತ್ತೆ ಅಷ್ಟೇ, ಆಯಿತಾ? ಮೇನ್ ಇಂಪಾರ್ಟೆಂಟ್ ಏನಪ್ಪ ಹೇಳ್ತೀನಿ ಅಂದರೆ, ಯಾವುದೇ ಡ್ರೈವರ್ಗಳಾದ್ರೂ ಗಾಡಿಗಳನ್ನ ರೆಂಟಿಗೆ ಈಸ್ಕೊಂಡ್ಮೇಲೆ ಅವ್ರ ಗಾಡಿನ ಕೊಟ್ಟಿದ್ದಾರೆ ಅಂತಂದ್ರೆ ನಿಮ್ಮ ಒಂದು ನಂಬಿಕೆ ಇಟ್ಟು ಕೊಟ್ಟಿರ್ತಾರೆ, ದುಡ್ಕೊಳ್ಳಿ, ಅವ್ರಿಗೊಂದು ಸ್ವಲ್ಪ ಇನ್ಕಮ್ ಬರಲಿ ಅನ್ನೋ ಒಂದು ರೀಸನಿಂದ ಕೊಟ್ಟಿರ್ತಾರೆ. ಸೊ ಅದಕ್ಕೆ ಗಾಡಿಗಳನ್ನ ಕೊಟ್ಟಾಗ ದಯವಿಟ್ಟು ನಿಮ್ಮ ಗಾಡಿನ ಡ್ಯೂಟಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಗಾಡಿದು ಏನು ಜನರಲ್ ಡೈಲಿ ಚೆಕಪ್ ಏನಿರುತ್ತೆ ಅಂದರೆ ಆಯಿಲ್ ಚೇಂಜ್, ಆಯಿಲ್ ನೋಡ್ಕೊಳ್ಳೋದು ಆಗಿರ್ಬೋದು, ಕೂಲೆಂಟ್ ಆಗಿರ್ಬೋದು, ಈ ಬ್ರೇಕ್ ಆಯಿಲು ಈ ಥರ ಎಲ್ಲ ಚೆಕ್ ಮಾಡಿಕೊಂಡು ಏರ್ ಗಾಡಿದು ಏರ್ ಹೆಂಗಿದೆ ಎಲ್ಲ ಚೆಕ್ ಮಾಡಿಕೊಂಡು ಗಾಡಿನ ನೀಟಾಗಿ ಇಟ್ಕೊಳ್ಳಿ. ಇಶ್ಯೂ ಆಗಿದೆ ಪಾಪ ನಮಗೂ ಕೂಡ ಸುಮಾರು ಜನ ಡ್ರೈವರ್ಗಳು ಗಾಡಿ ಕೊಟ್ಟಿದ್ರು, ಆದರೆ ಒಂದು ಗಾಡಿ ಮಾತ್ರ ಪ್ರಾಬ್ಲಮ್ ಆಯಿತು. ಏನಪ್ಪ ಪ್ರಾಬ್ಲಮ್ ಆಯಿತು ಅಂದರೆ, ಗಾಡಿ ನಾನು ಎಲ್ಲ ಥರ ಚೆಕ್ ಮಾಡಿನೂ ಅವ್ರ ಕೊನೆ ಗಾಡಿ ಕೊಡೋ ಟೈಮಲ್ಲಿ ಇಂಜಿನೇ ಪ್ರಾಬ್ಲಮ್ ಬಂದಿದೆ ಅಂತ ಹೇಳ್ತಿದ್ರು ಓನರು. ಸೊ ನನ್ಗೆ ಗೊತ್ತಿಲ್ಲ ನನಗೆ ಏನಕ್ಕೆ ಆ ಥರ ಬಂತು ಅಂತ. ಏನಕ್ಕಂದ್ರೆ ನಾವು ಬೇರೆ ಥರ ಗಾಡಿ ಬಗ್ಗೆ ಐಡಿಯಾ ಇಲ್ದಿರೋಂಥ ಡ್ರೈವರ್ಗಳೇನಲ್ಲ ನಾವು. ಗಾಡಿ ಬಗ್ಗೆ ಎಲ್ಲ ಚೆನ್ನಾಗಿ ನಾಲೆಡ್ಜ್ ಇದ್ದು ಯಾವ ಥರ ಯೂಸ್ ಮಾಡಬೇಕು ಅಂತೆಲ್ಲ ಗೊತ್ತಿರೋದ್ರಿಂದನೇ ನಮಗೆ ಆ ಥರ ಯೂಸ್ ಮಾಡ್ತಿದ್ದು ಗಾಡಿಗಳನ್ನ. ಸೊ ನಮ್ಗೆ ಗೊತ್ತಿಲ್ಲ ಯಾವ ಥರ ಹೆಂಗೆ ಏನು ಅಂತ. ಆ ಥರ ನಿಮಗೂ ಕೂಡ ನಾಳೆ ದಿವಸ ಆ ಥರ ಪ್ರಾಬ್ಲಮ್ ಬರಬಾರ್ದು ಅನ್ನೋ ರೀಸನಿಂದ ಈ ಒಂದು ವೀಡಿಯೋನ ಮಾಡ್ತಿದ್ದೀನಿ. I think ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಈ ವಿಡಿಯೋ.